ಓಕೆ ಓಕೆನಪ್ಪ
ಅಲ್ಲಿ ಮೇಲ್ ಬೇಕಂತೆ ಅವ್ರದ್ದು ಲೋಗ ಕಾಣ್ತಾ ಇಲ್ಲ.
ಓಕೆನಾ ಸರ್, ಮೈತ್ರಿ ಅಭ್ಯರ್ಥಿ ಆದ ನಂತರ
ಓಕೆನಪ್ಪ?
ಹಾಂ,
ಮೊದಲ ಬಾರಿಗೆ ರಾಮನಗರಕ್ಕೆ ಬಂದಿದ್ದೀರಿ, ಹೇಗಿರುತ್ತೆ ಸಂಘಟನೆ? ಜೊತೆಗೆ ಎರಡೂ ಪಕ್ಷದವ್ರನ್ನ ತೂಗಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಸರ್, ಇನ್ನೊಂದು ಸರ್, ಇದು ಕಾಕತಾಳೀಯ ಅಥವಾ ನಿಮ್ಮ ಕ್ಷೇತ್ರದ ಆಸ್ಪತ್ರೆನ ಉದ್ಘಾಟನೆ ಮಾಡೋ ಬಳಿಕ ಪಾದಾರ್ಪಣೆ ಮಾಡಿದ್ದೀರಿ ರಾಮನಗರಕ್ಕೆ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಇವತ್ತು ನಾನು ಇಲ್ಲಿ ಬಂದಿದ್ದು ಮೂಲ ಉದ್ದೇಶ ಅಂದರೆ ಕಾಂಗ್ರೋ ಆಸ್ಪತ್ರೆ ಉದ್ಘಾಟನೆಗೆ. ಸೊ ಅದೇ ರೀ ಕಾಕತಾಳೀಯವಾಗಿ ಇವತ್ತು ಬಿ ಜೆ ಪಿ ಕಾರ್ಯಕರ್ತರ ಸಭೆ ಕೂಡ ಆಗ್ತಾ ಇದೆ. ಈಗ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೇನೆ. ಯಾಕೆಂದರೆ ಇದು ಆ್ಯಕ್ಚುಲಿ ಫಸ್ಟ್ ನಾವು ಬಂದಿದ್ದು ಈ ಆಸ್ಪತ್ರೆ ಉದ್ಘಾಟನೆಗೆ. ಯಾಕೆಂದರೆ ಇವತ್ತು ಈಗಾಗಲೇ ಹೇಳಿದ್ದೇನೆ, ಕಾಂಗ್ರೋ ಆಸ್ಪತ್ರೆ ತಾಯಿ ಮತ್ತು ಮಕ್ಕಳ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ಸುಮಾರು ಜನ ವೈದ್ಯರುಗಳೆಲ್ಲ ಸೇರಿ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಜನ ವೈದ್ಯರುಗಳು ನಮ್ಮ ವಿದ್ಯಾರ್ಥಿಗಳಾಗಿದ್ದರು. ಸೊ ಆ ವಿಶ್ವಾಸದಲ್ಲಿ ಆ
ನಾರಾಯಣ ಬಾಲರಾಜು ನರ್ಸರಿ ಕೃಷಿ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಂಬಂಧದಲ್ಲಿ ನಾನು ಇವತ್ತು ರಾಮನಗರಕ್ಕೆ ಬಂದಿದ್ದೇನೆ. ಸೊ ಹೀಗಾಗಿ ಎಲ್ಲರನ್ನೂ ಕೂಡ ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರನ್ನು, ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನು, ಜೆ ಡಿ ಎಸ್ ಕಾರ್ಯಕರ್ತರನ್ನು, ಸಾರ್ವಜನಿಕರನ್ನು ಭೇಟಿ ಮಾಡತಕ್ಕಂಥ ಅವಕಾಶ ಕೂಡ ಇವತ್ತು ಬಂದವು.
ಅಧಿಕೃತವಾಗಿ ಪ್ರಚಾರಕ್ಕೆ ಯಾವಾಗಿಂದ ಆರಂಭ ಮಾಡ್ತೀರಾ? ಏನ್ ಸರ್, ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಿ ಏನು ಅಂತ?
ಪ್ರವಾಸ ಯಾವಾಗ?
ಅಲ್ಲ, ಪ್ರವಾಸ ಆಲ್ರೆಡಿ ಇವಾಗ ಏನಾಗಿದೆ, ಇದು ಒಂದು ದೊಡ್ಡ ಕ್ಷೇತ್ರ. ಎಲ್ಲಿ ಆನೇಕಲ್ಲಿಂದ ಪ್ರಾರಂಭವಾಗಿ ಕುಣಗಲ್ ತನಕ, ಹುಲಿಯೂರು ದುರ್ಗ ತನಕ ಹೋಗುತ್ತೆ. ಆಲ್ರೆಡಿ ಇವತ್ತು ಈ ಚಾಲನೆ ಕೊಟ್ಟಿದೆ, ಅಂದರೆ ಅಧಿಕೃತವಾಗಿಯೇ ಕೊಟ್ಟಿದೆ. ಈಗ ಆರ್ ಆರ್ ನಗರದಲ್ಲಿ ಮೀಟಿಂಗ್ ಆಗಿದೆ. ಇವತ್ತು ಸಂಜೆ ಐದು ಗಂಟೆಗೆ ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೃಷ್ಣಪ್ಪ ಎಮ್ ಎಲ್ ಎ ಕೃಷ್ಣಪ್ಪನವ್ರು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಪ್ರಚಾರ ಪ್ರಾರಂಭ ಆಗಿದೆ.
ಓಕೆ ಓಕೆನಪ್ಪ
ಅಲ್ಲಿ ಮೇಲ್ ಬೇಕಂತೆ ಅವ್ರದ್ದು ಲೋಗ ಕಾಣ್ತಾ ಇಲ್ಲ.
ಓಕೆನಾ ಸರ್, ಮೈತ್ರಿ ಅಭ್ಯರ್ಥಿ ಆದ ನಂತರ
ಓಕೆನಪ್ಪ?
ಹಾಂ,
ಮೊದಲ ಬಾರಿಗೆ ರಾಮನಗರಕ್ಕೆ ಬಂದಿದ್ದೀರಿ, ಹೇಗಿರುತ್ತೆ ಸಂಘಟನೆ? ಜೊತೆಗೆ ಎರಡೂ ಪಕ್ಷದವ್ರನ್ನ ತೂಗಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಸರ್, ಇನ್ನೊಂದು ಸರ್, ಇದು ಕಾಕತಾಳೀಯ ಅಥವಾ ನಿಮ್ಮ ಕ್ಷೇತ್ರದ ಆಸ್ಪತ್ರೆನ ಉದ್ಘಾಟನೆ ಮಾಡೋ ಬಳಿಕ ಪಾದಾರ್ಪಣೆ ಮಾಡಿದ್ದೀರಿ ರಾಮನಗರಕ್ಕೆ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಇವತ್ತು ನಾನು ಇಲ್ಲಿ ಬಂದಿದ್ದು ಮೂಲ ಉದ್ದೇಶ ಅಂದರೆ ಕಾಂಗ್ರೋ ಆಸ್ಪತ್ರೆ ಉದ್ಘಾಟನೆಗೆ. ಸೊ ಅದೇ ರೀ ಕಾಕತಾಳೀಯವಾಗಿ ಇವತ್ತು ಬಿ ಜೆ ಪಿ ಕಾರ್ಯಕರ್ತರ ಸಭೆ ಕೂಡ ಆಗ್ತಾ ಇದೆ. ಈಗ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೇನೆ. ಯಾಕೆಂದರೆ ಇದು ಆ್ಯಕ್ಚುಲಿ ಫಸ್ಟ್ ನಾವು ಬಂದಿದ್ದು ಈ ಆಸ್ಪತ್ರೆ ಉದ್ಘಾಟನೆಗೆ. ಯಾಕೆಂದರೆ ಇವತ್ತು ಈಗಾಗಲೇ ಹೇಳಿದ್ದೇನೆ, ಕಾಂಗ್ರೋ ಆಸ್ಪತ್ರೆ ತಾಯಿ ಮತ್ತು ಮಕ್ಕಳ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ಸುಮಾರು ಜನ ವೈದ್ಯರುಗಳೆಲ್ಲ ಸೇರಿ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಜನ ವೈದ್ಯರುಗಳು ನಮ್ಮ ವಿದ್ಯಾರ್ಥಿಗಳಾಗಿದ್ದರು. ಸೊ ಆ ವಿಶ್ವಾಸದಲ್ಲಿ, ಆ ಸಂಬಂಧದಲ್ಲಿ ನಾನು ಇವತ್ತು ರಾಮನಗರಕ್ಕೆ ಬಂದಿದ್ದೇನೆ. ಸೊ ಹೀಗಾಗಿ ಎಲ್ಲರನ್ನೂ ಕೂಡ ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರನ್ನು, ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನು, ಜೆ ಡಿ ಎಸ್ ಕಾರ್ಯಕರ್ತರನ್ನು, ಸಾರ್ವಜನಿಕರನ್ನು ಭೇಟಿ ಮಾಡತಕ್ಕಂಥ ಅವಕಾಶ ಕೂಡ ಇವತ್ತು ಬಂದದ್ದು.
ಅಧಿಕೃತವಾಗಿ ಪ್ರಚಾರಕ್ಕೆ ಯಾವಾಗಿಂದ ಆರಂಭ ಮಾಡ್ತೀರಾ? ಏನ್ ಸರ್, ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಿ ಏನು ಅಂತ?
ಪ್ರವಾಸ ಯಾವಾಗ?
ಅಲ್ಲ, ಪ್ರವಾಸ ಆಲ್ರೆಡಿ ಇವಾಗ ಏನಾಗಿದೆ, ಇದು ಒಂದು ದೊಡ್ಡ ಕ್ಷೇತ್ರ. ಎಲ್ಲಿ ಆನೇಕಲ್ಲಿಂದ ಪ್ರಾರಂಭವಾಗಿ ಕುಣಗಲ್ ತನಕ, ಹುಲಿಯೂರು ದುರ್ಗ ತನಕ ಹೋಗುತ್ತೆ. ಆಲ್ರೆಡಿ ಇವತ್ತು ಈ ಚಾಲನೆ ಕೊಟ್ಟಿದೆ, ಅಂದರೆ ಅಧಿಕೃತವಾಗಿಯೇ ಕೊಟ್ಟಿದೆ. ಈಗ ಆರ್ ಆರ್ ನಗರದಲ್ಲಿ ಮೀಟಿಂಗ್ ಆಗಿದೆ. ಇವತ್ತು ಸಂಜೆ ಐದು ಗಂಟೆಗೆ ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೃಷ್ಣಪ್ಪ ಎಮ್ ಎಲ್ ಎ ಕೃಷ್ಣಪ್ಪನವ್ರು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಪ್ರಚಾರ ಪ್ರಾರಂಭ ಆಗಿದೆ.
ಸರ್.